ಮಕ್ಕಳು, ಚಿಕ್ಕ ಚಿಕ್ಕ ಹೆಣ್ಮಕ್ಳು, ಅವರು ರಸ್ತೆಯಲ್ಲಿ ನಿಂತ್ಕೊಂಡು ಬಹಿರಂಗವಾಗಿ ಇವತ್ತು ಹೇಳ್ತಾ ಇದ್ದಾರೆ ಅವ್ರ ಸಮಸ್ಯೆ ಏನಿದೆ ಅಂತೇಳಿ. ಆದರೆ ಈ ದೊಡ್ಡ ದೊಡ್ಡ ಲೀಡರ್ಸಿಗೆ ಏನಾಗಿದೆ ಅನ್ನೋ ಗೊತ್ತಿಲ್ಲ, ಪಾಪ ಅವರು ಎಲ್ಲನೂ ಚಲೋ ಅದ ಅಂತ.
ಎಲ್ಲ ಹೇಳ್ತಾರೆ, ಅವ್ರಿಗೆ ಬೆನಿಫಿಟ್ ಇದ್ದು ಹೇಳ್ತಾರೆ. ಈ ಕಡೆ ಏನು ಏನು ಮಾಡ್ರಿ ಎಲ್ಲ ಬಡವ್ರಿಗೆ.
ಭಾಷಣ ಎಲ್ಲ ಭಾರಿ ಮಾಡ್ತಾರೆ. ಮತ್ತು ಇಲ್ಲಿನ ಸಮಸ್ಯೆಗಳ ಬಗ್ಗೆ ಮಾತಾಡಲ್ಲೇನ್ರಿ?
ಏನು ಮಾತಾಡ್ತಾರೆ ಸರ್, ಎಲ್ಲ ರೋಡ್ಗಳಿಲ್ಲ, ಏನಿಲ್ಲ. ನಮ್ಮ ಗಲ್ಲಿಗೊಳದಾಗಂತೂ ರೋಡ್ಗಳಿಲ್ಲ.
MLA ಅವ್ರು ನಿಮಗೆಲ್ಲ ಸವಲತ್ತು ಮಾಡಿಕೊಡ್ಬೇಕಲ್ಲ.
MLA ಎಲ್ಲಾರು ತಿಂದರು ಕುಂತರು, ಯಾರು ಮಾಡರು? ಅವ್ರು ಮಾಡಿದ್ರೆ ನೀನಾನ ಪುಣ್ಯ ಕಟ್ಕೋ.
ಶೌಚಾಲಯ 10 ರೂಪಾಯಿ ತಗೋತಾರೆ.
10 ರೂಪಾಯಿ ರೀ.
10 ರೂಪಾಯಿ
10 ರೂಪಾಯಿ ರೀ ಒಬ್ಬರಿಗೆ.
ಒಬ್ಬರು ಹೋಗಿ ಬರ್ಲಾಕ ಶೌಚಾಲಯಕ್ಕೆ 10 ರೂಪಾಯಿ ಕೊಡಲ್ಲ ರೀ.
ನಿಮಗೆ ಮನೆ ಖರ್ಚಿಗೆ ಎಷ್ಟು ಕೊಡ್ತಾರ ಅದನ್ನ?
ಕೊಡಲ್ಲ ರೀ ನಾವು.
ಬಡವರ ಮಕ್ಕಳು ನಮ್ಮ ಕೂಲಿಗೆ ಹೋದಾಗ.
ಮತ್ತೆ 10 ರೂಪಾಯಿ ಎಲ್ಲಿಂದ ತರ್ತೀರಿ?
ಅಂದ್ರೆ ನಾವು ಕೂಲಿಗೆ ಹೋಗ್ತೀವಿ ರೀ.
ಏನಾನ ಮಾಡ್ಲಾಕವ ರೇಟ್ ಯಾನ ತಾಯಿ. ಮತ್ತ ಏನನ ಅಂದ್ರೆ ಏನು ಮಾಡಮ್ಮ ಅಲ್ಲೇ ತೋರಿಸ್.
ಅಂಜಿಕೆ.
ಅಂಜಿಕೆ ಏನಿಲ್ಲ, ರೆಡ್ಡಿಗಿನ ಕೇಳಿ ಹೋಗಿ.
ಮಾಡಿನ ಅಧ್ಯಕ್ಷರೇ, ಮುಂದಿನ ಸಲ ಅಧಿವೇಶನಕ್ಕೆ ನಾನು ಬರ್ತೀನಿ. ಸರ್ಕಾರದ ಅಕಾಮಡೇಶನ್ ನಾನು ತಗಂಗಿಲ್ಲ, ಸರ್ಕಾರದ ಒಂದು ಕಪ್ ಕಾಫಿನೂ ನಾನು ಕುಡಿಯಂಗಿಲ್ಲ. ನಂದು ನಾನು ಬರ್ತೀನಿ, ನಂದು ನಾನು ಇರ್ತೀನಿ, ನಂದು ನಾನು ಉಂಡು ಕೇವಲ ಮಾತಾಡಿ ಹೋಗ್ತೀನಿ. ಯಾಕಂದ್ರೆ ಇಲ್ಲಿ ಏನು ಆಗಂಗಿಲ್ಲ ಅಂತ ಗೊತ್ತಾಗಿದೆ ಅಧ್ಯಕ್ಷರೇ. ನನಗೆ ಮೊದಲು ಬಾರಿ ಶಾಸಕರಾಗಿ ಆಯ್ಕೆ ಆಗಿ ಬಂದೀವಿ ಅಧ್ಯಕ್ಷರೇ. ಜನಕ್ಕೆ ಏನೇನೋ ಕನಸುಗಳು ಹೇಳಿ ಬಂದೀವಿ ನಾವು. ನಿಮ್ ಊರಿಗೆ ಅದು ಮಾಡ್ತೀವಿ, ನಿಮ್ ತಾಂಡಕ್ಕೆ ಇದು ಮಾಡ್ತೀವಿ, ನಿಮ್ ಗ್ರಾಮಕ್ಕೆ ಇದು ಮಾಡ್ತೀವಿ ಅಂತ ತಿಳ್ಕೊಂಡು ನಾವೇನು ಮಾಡಕ್ ಆಗ್ಲಾರ್ದ ಪರಿಸ್ಥಿತಿಗೆ ಇವತ್ತು ಇಲ್ಲಿ ಬಂದು ನಿಂತಿರ್ತಕ್ಕಂಥದ್ದಿದೆ. ನಾನಿವತ್ತು ನನ್ನ ಭಾಷಣ ಮುಗಿಯೋವರೆಗೂ ಅಧ್ಯಕ್ಷರೇ, ನಾನು ಯಾವುದೇ ಅನುದಾನ ಕೇಳಂಗಿಲ್ಲ, ನನಗಿದು ಕೊಡ ಅಂತ ನಾನು ಕೇಳಂಗಿಲ್ಲ. ವಾಸ್ತವಾಂಶಗಳನ್ನ ಮಾತ್ರ ಕೆಲವು ವಿಚಾರಗಳನ್ನ ಹೇಳ್ ಸರ್, ಸರ್ ಒಂದ್ ನಿಮಿಷ ಸರ್, ಸರ್ ಒಂದು ನಿಮಿಷ ದಯಮಾಡಿ ಸರ್.
ಬಿಲ್ ಬೇಕಾ ಬೇಡವಾ? ಆ ಕತೆ ಈ ಕಥೆಯಲ್ಲಿ ಮುಗೀತ ಎಷ್ಟು?
ಸರ್ ಬಿಲ್ ಮೇಲೆ ಮಾತಾಡೋದು ನಮಗೆ ಮಾತಾಡಕ್ ಬೇಡ ಅಂದ್ರೆ ನಾ ಕೂಡ್ತೀನಿ ಸರ್.
ಅಲ್ಲಲ್ಲ,
ಅಲ್ಲ, ಬಿಲ್ ಮೇಲೆ ಮಾತಾಡೋದು ಬೇಡ ಅಂತಂದ್ರೆ ನಾ ಕೂಡ್ತೀನಿ ಸರ್.
ಬಿಲ್ ನೀವು ಮಾತಾಡಿ, ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ.
ಏನ್ ಸರ್ ಸುಮ್ನೆ ಕೆಲವು ವಿಷಯಗಳನ್ನ ನಾವು ಕೇಳಬಾರ್ದು, ಕ್ಲಾರಿಟಿ ಅಂದ್ರೆ ಪ್ರತಿ ಸಲ ನಾವು ಮಾತಾಡಿದಾಗೆಲ್ಲ ಮಾತಾಡಬೇಡ ಮಾತಾಡಬೇಡ ಅಂದ್ರೆ
ಆಯ್ತು, ನೀವು ನಾನು ಮಾತಾಡಬಾರ್ದು, ನೀವು ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ.
ಸರ್ ಬಿಲ್ಲಿಗೆ ಸಂಬಂಧ ಮಾತಾಡಕತ್ತೀನಿ, ನಾನು ಮನೆ ಕೇಳಕತ್ತಿಲ್ಲ.
ಅದು ಬೇಕಾ ಅಲ್ಲ? ನೀವು ಹಿಂದಿನ ಸ್ಟೋರಿಯಲ್ಲಿ ಹೇಳಿಕೊಂಡು ಬಂದ್ರೆ ಎಷ್ಟು ನನಗೆ ಮಾತಾಡ್ಲಿ ಆಗ್ತದೆ ಬಿಲ್ಲಲ್ಲಿ?
ನೀವು ಪ್ರತಿ ಸಲ ಮಾತಾಡಿದಾಗೆಲ್ಲ ಅಂತ ಮಾತಾಡಿದ್ರೆ ನಮ್ಮ ಬಾಯಿ ಮುಚ್ತಕ್ಕಂಥ ಕೆಲಸ ಮಾಡಬೇಡಿ.
ಇಡೀ ದಿವಸ ಬಿಲ್ಲಲ್ಲಿ ಮಾತಾಡ್ಬೇಕಾ? ಇಡೀ ದಿವಸ ಬಿಲ್ಲಲ್ಲಿ ಮಾತಾಡಿ. ನಿಮ್ಗೆ ಬಿಲ್ ಬೇಕಾ ಬೇಡವಾ?
ಮತ್ ನಾನೇ ನನ್ನ ಮನೆ ಕೇಳಕತ್ತಿಲ್ಲ ಏನು?
ಯಾಕೆ ಬೇಕು, ಯಾಕೆ ಬೇಡ ಅದಕ್ಕೆ ಹೇಳಿ.
ನಾನು ಬಿಲ್ಲಿನ ಬಗ್ಗೆನೇ ಮಾತಾಡೋದು, ನಾನು ನನ್ನ ಮನೆ ಕೇಳಕತ್ತಿಲ್ಲ.
ನೀವು
ನಾನು ನೀವು ಪ್ರತಿ ಸಲ ಈ ರೀತಿ ನಮ್ಮನ್ನ ಹತ್ತಿಕ್ತಕ್ಕಂಥ ಕೆಲಸ ಮಾಡಬಾರ್ದು.
ಹಿಂದಿನ ಉದಾಹರಣೆ ಕೊಟ್ರೆ ಆಗ್ತದೆ. ನೀನು ಹಿಂದಿನ ಉದಾಹರಣೆ ಕೊಟ್ರೆ ಆಗ್ತದ? ಬಿಲ್ ಬೇಕಾ ಬೇಡವಾ? ಬಿಲ್ ಬೇಕಾ ಬೇಡವಾ? ಬೇಡದಿದ್ರೆ ಯಾಕೆ, ಬೇಕಾದ್ರೆ ಯಾಕೆ ಅಂತ ನೀವು ಮಾತಾಡಿ, ಅದನ್ನು ನೀವು ಮಾತಾಡಿ ವಿಚಾರ ಮಾಡಿ.
ನೀವು ಪ್ರತಿ ಸಲ ನಮ್ಮ ಮಾತಿಗೆ ಹತ್ತಿಕ್ತಕ್ಕಂಥ ಕೆಲಸ ಮಾಡಬಾರ್ದು.
ಪ್ರತಿ ಸಲ ನಾವು ಮಾತಾಡೋ ಹತ್ತಿಕ್ತಕ್ಕಂಥ ಕೆಲಸ ಮಾಡ್ತೀರಿ.
ಪ್ರತಿ ಸಲ ಕೂಡ ಅದನ್ನೇ ನಾನು ಹೇಳುವಂತದ್ದು ನಿಮ್ಗೆ. ಪ್ರತಿ ಸಲ ಅದನ್ನೇ ನಾನು ಹೇಳ್ತಾ ಇದ್ದೇನೆ.
ಪ್ರತಿ ಸಲ ನೀವು ನಾವು ಮಾತಾಡ್ತಕ್ಕಂಥ ಹತ್ತಿಕ್ತಕ್ಕಂಥ ಕೆಲಸ ಮಾಡ್ತೀರಿ.
ಅಲ್ಲ, ನಿಮ್ಗೆ ಬಿಲ್ ಬೇಕಾ ಬೇಡವಾ?
ಅಧ್ಯಕ್ಷರೇ, ಯಾವುದೇ ಒಂದು ಮಾತಾಡ್ಬೇಕಾದ್ರೆ ಒಂದ್ ಸ್ವಲ್ಪ ಆಚೆ ಈಚೆ ಹೊಳಬೇಕಾಗ್ತದೆ ಸರ್.
ಅಲ್ಲ, ನೀವು ಈ ರೀತಿ ನೀವು ಮಾತಾಡಿಕೊಂಡು ಹೇಗೆ?
ನಾನು ಮಾತಾಡೋದೇನು? ನಂದೇನು ನನ್ನ ನೆಂಟಸ್ತಾನ ಮಾತಾಡಕತ್ತೀನಿ?
ಅಲ್ಲಲ್ಲ ಅಧ್ಯಕ್ಷರೇ,
ನಾನು ಹೇಳ್ದ ಕೇಳಿ.
ನಾನು ನೆಂಟಸ್ತಾನ ಮಾತಾಡಕತ್ತೀನೇನ್ರಿ?
ಒಂದ್ ಮಿನಿಟ್ ಅಧ್ಯಕ್ಷರೇ, ಅಧ್ಯಕ್ಷರೇ, ಅಧ್ಯಕ್ಷರೇ,
ನಾನು ಹೇಳುವಂಥದ್ದು ಬಿಲ್ ಏನು ಸಮಸ್ಯೆ ಇದೆ?
ನಾನ್ ಬಿಲ್ಲಿನ ಮೇಲೆ ಮಾತಾಡಕತ್ತೀನಿ
ಅಧ್ಯಕ್ಷರೇ,
ನೀವೆಲ್ಲರೂ ಕೂಡ
ನಾನು.
ಅಧ್ಯಕ್ಷರು, ಅಧ್ಯಕ್ಷರೇ, ನೀವು ಒಂಚೂರು ತಾಳ್ಮೆ ಕೊಡ್ಬೇಕು ಅಧ್ಯಕ್ಷರು.
ಅವರು ಬೆಳ್ಳಾರಿ ಬಗ್ಗೆ, ಅವ್ರು ಬೆಲ್ಗಾಂ ಬಗ್ಗೆ ಮಾತಾಡ್ತಾರೆ, ಇವ್ರು ಇನ್ನೊಂದು ಬಗ್ಗೆ ಮಾತಾಡ್ತಾರೆ.
ಪ್ರತಿ ಸಲ
ಪ್ರತಿ ವರ್ಷ ಹಿಂದಿನ ತಕೊಂಡು ಹೋದ್ರೆ ಆಗ್ತದಾ?
ಅಧ್ಯಕ್ಷರೇ.
ನಾನು ಸದಸ್ಯರ ಅಗೌರವ ಮಾಡ್ತೀನಿ. ಬಹಳ ಜನ ಶಾಸಕರು, ಸಚಿವರು, ಶಾಸಕರೆಲ್ಲ ಹೇಳ್ತಿದ್ರು ನಮಗೆ ಉದ್ಯೋಗ ಬೇಕು. ನನಗಿಲ್ಲೊಬ್ರು ಮಂಗಳೂರಿನ ಒಬ್ಬ ಶಾಸಕರು ಸ್ನೇಹಿತ ಮಿತ್ರರು ಹೇಳಿದ್ರು, ಶರಣಗೌಡ, ನಿಂಬಲ್ಲಿಂದ ಎಷ್ಟೋ ಜನ ಶಾಸಕರು, ಸಚಿವರು, ಮಂತ್ರಿಗಳಾಗಿ ನಿಮ್ಮ ಕ್ಷೇತ್ರದಿಂದ ಡೆಲ್ಲಿ ತನ ಹೋದವ್ರೆ ಅಂತ ಬರ್ತಾರೆ, ಬೇರೆ ಬೇರೆ ರಾಜ್ಯದಾಗ, ಬೇರೆ ಬೇರೆ ದೇಶದಾಗ ಫ್ಯಾಕ್ಟರಿಗಳು ಮಾಡ್ಯಾರ. ಅದಕ್ಕೆ ನೀವು ಹಿಂದುಳಿದ್ರು. ನಿಮ್ ಭಾಗದಾಗಿರ್ತಕ್ಕಂಥ ಶ್ರೀಮಂತರು, ಸಚಿವರು, ಶಾಸಕರು ನೀವೇ ಅಲ್ಲಿ ಕೈಗಾರಿಕೆಗಳು ಮಾಡ್ಕೊಂಡ್ರೆ ನಮ್ಮಲ್ಲಿ ಯಾರು ನೀವು ದುಡಿಯೋದು ಬರೋದ್ ಬೇಕಾಗಿಲ್ಲ ಅಂತ ಹೇಳಿದ್ರು. ಸತ್ಯವಾದ ಮಾತು ಅಧ್ಯಕ್ಷರೇ ಇದು. ಇವತ್ತು ಇಡೀ ಕಲ್ಯಾಣ ಕರ್ನಾಟಕದಾಗ, ಉತ್ತರ ಕರ್ನಾಟಕದಾಗ ಎಲ್ಲಾ ಕಡೆನೂ ಫ್ಯಾಕ್ಟರಿಗಳು ಕೊಟ್ಟರು, ಕೈಗಾರಿಕಾ ಸಚಿವರು MB. Patil ಅವರು ಇಲ್ಲ. ಕೇವಲ ಯಾದಗಿರಿಗೆ ಒಂದೇ ಯಾವ ಕೈಗಾರಿಕೆಗಳು ಕೊಟ್ಟಿಲ್ಲ. ನನ್ನ ಮೇಲೆ ದ್ವೇಷನೋ ಅಥವಾ ಏನ್ ಗೊತ್ತಾದ್ರೆ ಜಿಲ್ಲೆ ಮೇಲೆ ದ್ವೇಷನೋ ಗೊತ್ತಿಲ್ಲ ಅಧ್ಯಕ್ಷರು.
ಮಾರ್ಕೆಟ್ ಎಲ್ಲಿ?
ಮಾರ್ಕೆಟು ಮಾಡಿದ್ರೆ ಮೋಹನ್ ರೆಡ್ಡಿ ಹಾಸ್ಪಿಟ್ಲ್ ಬಾಗ್ಲಾಗ ಗಾರ್ಡನ್ದಾಗ ಅನ್ನ ಮಾಡ್ಲಕ್ಕ, ಆ ಸಾಲೆದಾಗ ಅನ್ನ ಮಾಡ್ಲಕ್ಕ ಕೂಡ್ತೀವಿ.
ಹಾಂ ಹ್ಞೂ
ಇಲ್ಲ ಅಂದ್ರೆ ಇಲ್ಲೇ ಕೂಡ್ತೀವಿ, ಇಲ್ಲೇ ಸಾಯ್ತೀವಿ.
ಯಾಕೆ ಓಟ್ ಹಾಕಿಲ್ಲ?
ಮತ್ತೇನ್ ಮಾಡಮ್ಮ ಎಕ್ಕಡ? ಹಾ, ಊಟಕ್ಕೂ ಓಟ್ರು ಹಾಕಿದ್ರೆ ಮಾಡಿಲ್ಲ, ಹಾಕ್ಲಿಲ್ಲ ಅಂದ್ರೆ ಮಾಡಿಲ್ಲ.
ಓಟ್ ಹಾಕಿಲ್ಲ? ಓಟು ಓಟು
ಯಾರು
ಮತ್ತೆ ಇಲ್ಲಿ ಮತ್ತೆ
ಅಯ್ಯಪ್ಪ ಉಂಟೆ ಉಣ್ಕೋಕಪ್ಪ.
ಇಲ್ಲಿ ಸುತ್ತಮುತ್ತ ಬಾತ್ರೂಮ್ ಎಲ್ಲಾರ ಅವ?
ಹಾ, ಅವ ಅಲ್ಲೊಂದವ ಅಲ್ಲೊಂದು ಅವ್ನು ತಗೊಂಡು ನಾ ಏನ್ ಮಾಡವ?
ಬಾತ್ರೂಮ್ ಅವ ಎಲ್ಲಾರ? ಎಲ್ಲಿ? ಇಲ್ಲ, ಹೆಣ್ಮಕ್ಳಿಗೆ ಫ್ರೀ ಅವ ರೊಕ್ಕ ಕೊಟ್ಟು?
ಬಿರಿ ನಾವು ಹೋಗಲ್ಲ ಅಲ್ಲಿಗೆ. ಯಾರು ರೊಕ್ಕ ಕೊಟ್ಟು ಗಂಡಸ ಮಕ್ಕಳು ಹೋಗ್ತಾರ, ನಾವು ಹೋಗಲ್ಲ. ನಮ್ಮ ಮನೇಲಿ
ಅಲ್ಲ ವಾಯ್, ಮುಂಜಾನೆ ಮುಂಜಾನೆ ಬರ್ತಾರಲ್ಲ ಮನೇಲಿಂತ, ಸಂಜೆಗೆ ಹೋಗ್ತಾರಲ್ಲ, ತಕ್ಲೀಫ್ ಆಗಲ್ಲ ಇಲ್ಲಿ?
ಆದ್ರೂ ಹಂಗೆ ಹೋಗ್ತೀವಿ ಆ ಕಡೆ.
ಹಾಂ.
ಕಣ್ಣು ಕಾಣುತ್ತಿಲ್ಲ ಎಂದು ಮಲ್ಲಮ್ಮನ ಮಕ್ಕಳೆಲ್ಲ ಮನೆ ಬಿಟ್ಟು ಹೋಗಿದ್ದಾರೆ. ಅವರ ದಾರಿ ಕಾಯ್ದು ಅವಳ ಕಣ್ಣುಗಳೂ ಕತ್ತಲೆಯಾಗಿವೆ. ಈಗ ಅವಳಿಗೆ ಉಳಿದಿರುವುದು ಮಂಜಾದ ಎರಡು ಕಣ್ಣುಗಳು ಮತ್ತು ಅವಳಂತೆ ಮುಪ್ಪಾದ ಈ ಕನ್ನಡಕ. ಕಣ್ಣು ಮತ್ತು ಕನ್ನಡಕ ಎರಡೂ ಹಾಳಾಗಿರಬಹುದು, ಆದರೆ ಅವಳ ಆತ್ಮಸ್ಥೈರ್ಯವಲ್ಲ. ಕಣ್ಣು ಮತ್ತು ಕನಸನ್ನು ಮೊದಲಿನಂತೆ ಆಗಲು ಮಲ್ಲಮ್ಮಳಿಗೂ ಒಂದು ಅವಕಾಶ ಬೇಕು. ಈ ಅವಕಾಶವನ್ನು ಈಗ ಯಾದಗಿರಿಯ ಶುಭಂ ಕಣ್ಣಿನ ಆಸ್ಪತ್ರೆ ತಂದಿದೆ. ಹೌದು, ಮಲ್ಲಮ್ಮನ ರೀತಿಯಲ್ಲಿ ಯಾದಗಿರಿ ಜಿಲ್ಲೆಯಲ್ಲಿನ 60 ವರ್ಷ ಮೇಲ್ಪಟ್ಟ ನಿರ್ಗತಿಕ ಹಿರಿಯರಿಗೆ ಸಂಪೂರ್ಣ ಉಚಿತವಾಗಿ ಕಣ್ಣಿನ ತಪಾಸಣೆ ಮತ್ತು ಚಿಕಿತ್ಸೆ ಮಾಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಇಂದೇ ಭೇಟಿ ನೀಡಿ Shubham Eye Hospital, Anmol Grand Hotel ಪಕ್ಕದಲ್ಲಿ, ಚಿತ್ತಾಪುರ್ ರೋಡ್, ಯಾದಗಿರಿ.
ನೇತ್ರದಾನ ಮಹಾದಾನ. ಶುಭಂ ಕಣ್ಣಿನ ಆಸ್ಪತ್ರೆ, ಇದು ನಿಮ್ಮ ಆಸ್ಪತ್ರೆ. ಒಮ್ಮೆ ಭೇಟಿ ಕೊಡಿ.
ಮಾರ್ಕೆಟ್ ಏನಿಲ್ರಿ ಇಲ್ಲಿ.
ಎಷ್ಟು ವರ್ಷ ಹಿಡಿದ್ರಿ?
ಎಷ್ಟು ದಿನ ಜಗ್ಗಿ ದಿನ ಆಯ್ತು ಇಲ್ಲಿ.
ಇಲ್ಲೇ ಕೊಡ್ತೀರಿ?
ಹಾಂ.
ಏಟತ್ತರ ವ್ಯಾಪಾರ?
ಎಷ್ಟು ಆದಷ್ಟು ಆತದ, ಇಲ್ಲಾಂದ್ರೆ ಇಲ್ಲ.
ಮತ್ತು ನೀವು ಇಲ್ಲಿ MLA ಅವ್ರಿಗೆ ಏನು ಕೇಳಿಲ್ಲ ಮಾರ್ಕೆಟ್ ಮಾಡಿ ಕೊಡ್ರಿ ಅಂತ?
ಮಾಡಿಕೊಡ ಅಂದ್ರೆ ಕೂಡ ಮಾಡಿಕೊಟ್ಟಿಲ್ರಿ ಇನ್ನ.
ಅಲ್ರಿ, ನಿಮ್ಮ MLA ಅವರು ವಿಧಾನಸೌಧದಾಗ ಎಲ್ಲ ಚಲೋ ಚಲೋ ಮಾತಾಡ್ತಾರ, ಮಂದಿ ತಕ್ಲೀಫ್ ಹೇಳ್ತಾರ, ಮತ್ತು ಇಲ್ಲಿದ್ದವ್ರಿಗೆ ಮಾರ್ಕೆಟ್ ಇಲ್ಲ ಅಂತ ಹೇಳ್ತಾರಲ್ಲ, ಮತ್ತು ಯಾರೋ ಹೇಳಿದ್ರಲ್ಲ ಆ ಕಡೆ ಕೆಳಗೊಂದು ಅದ ಅಂತ ಹೇಳಿದ್ರಲ್ರಿ.
ತೆಳಗೊಂದು ಆದವ್ರಿ, ಅಲ್ಲಿ ಯಾರು ಬರಲ್ಲ. ಇಲ್ಲಿ ಮಾರ್ಕೆಟ್ ಇಲ್ಲಿ ದುಕಾನ್ದಾಗ ಬಸ್ ಸ್ಟ್ಯಾಂಡ್ದಾಗ ಮಸ್ತ್ ದುಕಾನ್ ಇಟ್ಟಾರ, ಇಲ್ಲಿ ವ್ಯಾಪಾರ ಆತದ.
ಹಾಂ,
ಆ ಕಡೆ ಎಲ್ಲಿ ಬರ್ತಾರೆ ಹೇಳು?
ಇಲ್ಲೇ ಮೇನ್ ಜಾಗ ಅದು ನಿಮ್ಗೆ, ಬಟ್ ಇಲ್ಲಿ ಮಾರ್ಕೆಟ್ ಬೇಕು ನಿಮ್ಗೆ.
ಹಾಂ, ಇಲ್ಲಿ ನೋಡಿ.
ಹಾಂ.
ಯಾರ ತಲೆ ಆ ಪಟ್ಪಡ್ದಕ್ಕೆ ನಿಂದ್ರ ಮಾಡ್ತೀವಿ ಮಾಡ್ತೀವಿ ಅಂದ್ರೆ ಆಯ್ತು, ಯಾರು ಕಿಟ್ಕೊಂಡು ಅವ್ರೇ ಹೋದರು, ನಾವು ಇಲ್ಲೇ ಕುಂತೀವಿ. ಅಲ್ಲಿ ಅದು ಗಾರ್ಡನ್ದಾಗ ಮಾಡಂತಂದು ಒಂದು 10 ಸಲ ಹೋಗಿ ಇದು ಮಾಡಿ ಹಾಕಿವಿ, ಯಾರು ಮಾಡಿ.
ಹ್ಞೂ, ಅರ್ಜಿ ಕೊಟ್ರೆ?
ಹಾಂ, 4-5 ಸಲ ಕೊಟ್ಟಿವಿ, ಮಾಡಿಲ್ಲ ಯಾರು.
ಹಾಂ, ಏನಂತಾರ? ಏನಂತಾರ?
ಅವಾಗ ಹೋದ್ರೆ ಈಗೇನೋ ಏನಾನ ಇವು ರೋಡಿಗೆ ಅಡ್ಡ ಆಗಿರಂತಂದು ಹೋದ್ರೆ ಎಲ್ಲಿಗೆ ಹೋಗ್ರಿ, ಇಲ್ಲಾಂದ್ರೆ ಆ ಕಡೆ ಹೋಗ್ರಿ ಅಂತಾರೆ. ಎಲ್ಲಿಗೆ ಹೋಗಲ್ಲ ಮಕ್ಕಳು
ಪೊಲೀಸರು ಬೇಯಲ್ಲ ಇಲ್ಲೆಲ್ಲ ರೋಡಿಗೆ ಕುಂತ್ರೆ?
ಬೈತಾರೆ ಹಂಗೆ, ಅಪ್ಪ ಅಯ್ಯ ಅಂತೀವಿ, ಕಳ್ಳು ಬೀಗ್ತೀವಿ. ಅವ್ರೇನು ಮಾಡ್ತಾರೆ ಪಾಪ, ನಾನು ತಿಪ್ಪಲ್ ಸಲ ನಾವು ಕುಂತೀವಿ.
ಅಲ್ಲ, ಈಗ ನೀವು ಓಟ್ ಹಾಕಿರ್ತೀರಿ, ನಿಮ್ಮ MLA ಯಾರ, MLA ಅವ್ರು ನಿಮಗೆಲ್ಲ ಸವಲತ್ತು ಮಾಡಿಕೊಡ್ಬೇಕಲ್ಲ.
ಆಮೇಲೆ ಎಲ್ಲರೂ ತಿಂದರು ಕುಂತರು, ಯಾರು ಮಾಡರು? ಅವ್ರು ಮಾಡಿದ್ರೆ ನೀನಾನ ಪುಣ್ಯ ಕಟ್ಕೋ, ಹೆಣ್ಮಕ್ಳು ದೇವಸ್ ಮಂದಿಗೆ ಅಲ್ಲೇ ಗಾರ್ಡನ್ದಾಗ ಮಾಡು, ಕೂಡ್ತೀವಿ ಅಲ್ಲಿ ಎಲ್ಲರ ದುಕಾನ್ಗಳು ಗಿಕಾನ್ಗಳೆಲ್ಲ ಮಾಡಿರಿ. ಹಂಗಾದ್ರೆ ನಾವು ನಾವು ಒಂತಾವಲೇ ಇರ್ತೀವಿ. ನಮ್ಮ ಮನೆಗೆ ಹೋಗ್ಲಾಕ ಒಂದು ಗಂಟೆ ಟೈಮನ್ನು ಇರ್ತದೆ. ಇದೇನು ರೋಡ್ ಮೇಲೆ ಕುಂತು ಮುಂಜಾನೆ ಯಾರಿಗೆ ಬಂದ್ರೆ 8 ತನಕ
ಶರಣಗೌಡ್ರೆ, ನಿಮ್ಮ ಕ್ಷೇತ್ರದ ಪರಿಸ್ಥಿತಿ ಇದು. ಇಲ್ಲಿನ ಹೆಣ್ಮಕ್ಳು ನೋಡ್ರಿ ಯಾವ ರೀತಿ ರೋಡಿಗೆ ಕುಂತ ವ್ಯಾಪಾರ ಮಾಡ್ಲಿಕತ್ತಾರ. ಅವ್ರಿಗೊಂದು ನೆರಳಿಲ್ಲ, ಆಶ್ರಯ ಇಲ್ಲ. ಅಲ್ಲಿ ಯಾವುದೋ ಮಾರ್ಕೆಟ್ ಮಾಡಿದ್ರಂತ, ಬಟ್ ಅಲ್ಲಿ ಎಲ್ಲಿ ಜನ ಬರಂಗಿಲ್ಲ. ಜನ ಬರಂಗಿಲ್ಲ ಅಂದಮೇಲೆ ದಂಧ ಹೆಂಗೆ ನಡೀತದೆ ರೀ? ತಾವು ಸಹ ಒಂದ್ಸರಿ ಯೋಚನೆ ಮಾಡಬೇಕು. ವಿಧಾನಸಭೆಯಲ್ಲಿ ಕೂತ್ಕೊಂಡು ಒಳ್ಳೆ ರೀತಿ ಮಾತಾಡ್ತೀರಿ, ಒಳ್ಳೆ ರೀತಿ ಅಟ್ರ್ಯಾಕ್ಟ್ ಮಾಡ್ತೀರಿ, ಎಲ್ಲರನ್ನ ಒಂಥರ ಶಾಕಿಂಗಲ್ಲಿ ಇಡ್ತೀರಿ. ಆದರೆ ನಿಮ್ಮ ಕ್ಷೇತ್ರದ ಜನರ ಪರಿಸ್ಥಿತಿಯನ್ನು ನೀವು ಒಂದ್ಸರಿ ಯೋಚನೆ ಮಾಡಬೇಕು. ಇಲ್ಲಿ ಅವ್ರಿಗೆ ಬೇಕಾದಂಥ ಸೌಲಭ್ಯ ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕು. ಈಗ MLAಗೆ ಏನು ಹೇಳ್ತೇವ ನೀ?
ಏನನ್ನ ಮಾಡ್ಲಾಕವ ರೆಡ್ಡಿ ಅನ್ನ ತಾಯಿ, ಮತ್ತು ಏನನ್ನ ಅಂದರೆ ಏನು ಮಾಡಮ್ಮ, ಅಲ್ಲೇ ತೋರಿಸಿ.
ಹ್ಞೂ, ಅಂಜಿಕೆ.
ಅಂಜಿಕೆ ಏನಿಲ್ಲ, ರೆಡ್ಡಿಗಿನ ಕೇಳಿ ಹೋಗಿ ತಂದ ನಾವು ಅಲ್ಲಿಗೆ ಹೋಗ್ಲಾಕನ ಆಗಲಿಲ್ಲ, ಆತ ತೋರಿಸಿಲ್ಲ ರೆಡ್ಡಿನ.
ಹಾಂ ಹಾಂ, ಓಕೆ.
ನನಗೆ ಮನೆ ಇಲ್ಲ ಏನಿಲ್ಲಪ್ಪ ಅಂತ ಅಂದ್ರನ ಮಾಡಿ ಹೇಳಿನಿ, ಮಾಡ್ತೀನಿ ಮಾಡ್ತೀನಿ ಅಂತ ಅಂದ ಮಾತು ಆ ಕಡೆ ಇರ್ತಾನ, ನಾವು ಇಲ್ಲಿ ಕುಂತೀವಿ.
ಹಾಂ, ಆಯ್ತು ಆಯ್ತು, ಬರ್ಲೇವಾ? ಬರ್ರಿ ಗುರುಗಳೇ, ಇಲ್ಲಿ ಊರಾಗ ಏನು ಸಮಸ್ಯೆಗಳವ ನಿಮಗೆ ಕಂಡು ಒಂದು ಸ್ವಲ್ಪ ಹೇಳ್ರಿ.
ಹಾಂ, ನನಗೆ ಗೊತ್ತಿಲ್ಲರಿ, ನನಗೆ ಏನು ಸಮಸ್ಯೆ ಗೊತ್ತಿಲ್ಲ.
ಯಾವ ನಿಮ್ದು?
ನಾನು gurumitkal, ನಾನು ಹೈದರಾಬಾದಾಗ ಇರ್ತೀವಿ ನಾನು.
ಮತ್ತೆ ಯಾಕೆ ಗೊತ್ತಿಲ್ಲ? ಹೌದಾ? ನೀವು ಹೇಳ್ರಿ ಕಾಕ.
ಹಾಂ, ಏನಾನ ಕಾವರಿ ಯಜಮಾನ ನಮ್ಗೆ ಗೊತ್ತಿಲ್ಲ.
ಅಲ್ಲಿ ಕೇಳ, ಅಲ್ಲಿ ಹೇಳ್ರಿ. ಯಾಕ ಇಲ್ಲೇನು ಸಮಸ್ಯೆನೇ ಇಲ್ಲ ಊರಾಗ?
ಹಾಂ, ಅರ್ಧ ರೀ ಹೇಳು.
ಎಲ್ಲ ಸಮಸ್ಯೆ ಕ್ಲಿಯರ್ ಅವ?
ಸಮಸ್ಯೆ ಕ್ಲಿಯರ್ ಅವ್ರಿ ಸರ್.
ಏನು ಪ್ರಾಬ್ಲಮ್ ಇಲ್ಲ?
ಏನು ಪ್ರಾಬ್ಲಮ್ ಇಲ್ಲ ಸರ್, ಎಲ್ಲ ಒಳ್ಳೇದಾವ ಸರ್, ಎಲ್ಲ ಒಳ್ಳೇದು, ಎಲ್ಲ ಕ್ಲಿಯರ್ ಅದ ಸರ್, ಎಲ್ಲ ಕ್ಲಿಯರ್ ಅದ ಸರ್.
ಹಾಂ ಹಾಂ, ರೋಡು, ನಾಲಿ, ಟಾಯ್ಲೆಟ್ ಮತ್ತು ಇಲ್ಲೆಲ್ಲ ಇದು ಇಲ್ಲ ಅಂತ ಹೇಳ್ತಾರಲ್ರಿ, ಹುಡುಗರಿಗೆ ನೌಕರಿ ಇಲ್ಲ, ಸಾಲಿ ಓದಿ ಕೂಡ್ತಾರ ಅಂತ ಹೇಳ್ತಾರೆ.
ನೌಕರಿ ಅಂದ್ರೆ ಓದ್ದವ್ರಿಗೆ ನೌಕರಿ ಬರ್ತದ್ರಿ, ಓದ್ಲಾರ್ದೆ ಇಲ್ಲ ಸರ್.
ಹೇಳ್ತಾರ? ಮೆಲ್ಲಗ ಆ ಕಡೆ ಹೋತ್ರ.
ಇಲ್ಲ ಹೌದು ಸರ್, ಓದ್ದವ್ರಿಗೆ ನೌಕರಿ ಕಂಪಲ್ಸರಿ ಬರ್ತದೆ ಸರ್.
ಹಾಂ, ಹೆಂಗ?
ಓದ್ಲಾರ್ದೆ ಸುಮ್ಮನೆ ತಿರುಗಾಡಿ ನೌಕರಿ ಬರ್ಬೇಕಂತ ಹೆಂಗೆ ಬರ್ತದೆ ಸರ್?
ಇಲ್ಲ, ಇಲ್ಲಿ ಫ್ಯಾಕ್ಟ್ರಿ ಇಲ್ಲ, ಏನಿಲ್ಲ, ನೌಕರಿ ಸಿಗಲ್ಲ ಅಂತ ಹೇಳ್ತಾರೆ.
ಫ್ಯಾಕ್ಟ್ರಿ ಅವಲ್ಲ ಸರ್, ಬಾಡಲು ಅಲ್ಲಿ ಫ್ಯಾಕ್ಟ್ರಿ.
ನಿಮ್ದು ಯಾವ್ರಿ ಕಾಕ?
ಇದು ಎಲ್ಲರದ್ದು ಇದೇವ್ರು,
ಇದೇ ಹಾಂ
ಎಲ್ಲರದು ಇದು ಲೋಕಲ್.
ಎಲ್ಲರೂ ಇದೇವ್ರು.
ಹಾಂ,
ಮಾಮ ಅದೇ.
ನೀವು ಏನೋ ಅಲ್ಲತ್ತಿದ್ರಿ, ಸಮಸ್ಯೆ ಏನೋ ಆವ ಅಂತೇಳಿ.
ಏನಿಲ್ಲ, ಏನು ಸಮಾಚಾರಪ್ಪ, ಏನಿಲ್ಲ.
ಹಾಂ, ಎಲ್ಲ ಚಲೋ ಅರ ಮಂದಿ.
ಹಾಂ, ಸಾಲಿ ಆದ್ರೆ ಸಾಲಿ ಕಲ್ತ್ರೆ ನೌಕರಿ ಆಗ್ತದ.
ಹಾಂ, ನಾಲಿ, ಟಾಯ್ಲೆಟ?
ಏನಿಲ್ಲ ರೀ ಎಲ್ಲ. ಅಂದ್ರೆ ಆದರಿ.
ಟಾಯ್ಲೆಟ್ ಅದ ಎಲ್ಲಿ?
ಅಂದ್ರೆ ನಮ್ ಕಾಲೇಜ್ ರೀ, ಇಲ್ಲಾಂದ್ರೆ
ರೊಕ್ಕ ಇಲ್ಲಿ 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 ಪಬ್ಲಿಕ್ದಾಗ.
ಆದ್ರೆ
ಶೌಚಾಲಯ ರೀ ಬಸ್ ಸ್ಟಾಪ್ ಒಳಗೆ
ಹಾಂ
ಫೀಸ್ ತಗೋದು 3 ರೂಪಾಯಿ 2 ರೂಪಾಯಿ ಅವರಿ.
ಹಾಂ, ಸ್ವಚ್ಛ ಇರ್ತದ?
ಆದ್ರೆ 10 ರೂಪಾಯಿ ತಗೊಂತಾರ್ರಿ. 10 ರೂಪಾಯಿ ನಮ್ಮನ್ನ.
ಸ್ವಚ್ಛ ಇರ್ತದ?
ಅಷ್ಟೇನಿಲ್ಲ ರೀ, ಇಲ್ಲ ರೀ.
ಗಲೀಜ್ ಇರ್ತದ? ರೊಕ್ಕ ಕೊಟ್ರೂ ಗಲೀಜ್ ಇರ್ತದ. ಮತ್ತೆ ಹೆಂಗೆ ಹೋಗ್ತಾರೆ ನೀವೆಲ್ಲ?
ಹಾ, ಗಲೀಜ್ ಹೋಗ್ತೀವ್ರಿ. ಮತ್ತೆ ನಾವೇನ್ ಅಷ್ಟ್ ಹೋಗಲ್ಲ ರೀ ಅವಾಗ ಅವಾಗ.
ಮತ್ತೆ ನಿಮ್ಮ MLA ಅವ್ರ ಗಮನಕ್ಕೆ ತಂದಿರಿ ಇದೆಲ್ಲ?
ಏನ್ರಿ?
MLA ಅವ್ರ ಗಮನಕ್ಕೆ ಅದ ಹಿಂಗೆಲ್ಲ ಅದಂತೇಳಿ ಗೊತ್ತಿಲ್ಲ.
ಇಲ್ಲ ರೀ, ಏನೋ ರೀ ಆದನೋ ಇಲ್ಲ ಅಂತ ಗೊತ್ತಿಲ್ರಿ ನಮ್ಗ.
ಹೇಳ್ತೀರಿ ನಿಮ್ಮ MLA ಅವರಿಗೆ ಟಾಯ್ಲೆಟ್ ಮಾಡಿಸ್ರಿ ಅಂತ ಹೇಳ್ರಿ,
ಹ್ಮ್, ಹೇಳ್ತೀವ್ರಿ.
ಮಾಡಿಸಿ ನಮ್ಗೆ ಅಷ್ಟು ಧೈರ್ಯ.
ನಮ್ಗ ಅಷ್ಟ್ ಇಲ್ಲ ರೀ.
ಹೇಳ್ರಿ ಟಾಯ್ಲೆಟ್ ಮಾಡಿಕೊಡ.
gurumitkal ಬಸ್ ಸ್ಟ್ಯಾಂಡ್ನಲ್ಲಿ ಶೌಚಾಲಯ ಕೊರತೆ ಇದೆ ರೀ.
ಹ್ಞೂ
ಆ ಶೌಚಾಲಯ ಅಷ್ಟು ಸ್ವಚ್ಛವಾಗಿ ಇರಲ್ಲ ರೀ.
ಹಾ,
ಅದು ಗೌರ್ಮೆಂಟ್ಲಿಂದ ಉಚಿತವಾಗಿದ್ದನ್ನು ಅಲ್ಲಿ ಫೀಸ್ ತೊಗೊಂತಾರೆ.
ಹ್ಞೂ
gurumitkal ಶೌಚಾಲಯ
10 ರೂಪಾಯಿ ರೀ.
ಹ್ಞೂ 10 ರೂಪಾಯಿ
10 ರೂಪಾಯಿ ತೊಗೋತಾರೆ.
10 ರೂಪಾಯಿ ರೀ ಒಬ್ಬರಿಗೆ.
ಒಬ್ಬರು ಹೋಗಿ ಬರ್ಲಾಕ ಶೌಚಾಲಯಕ್ಕೆ 10 ರೂಪಾಯಿ ಕೊಡಲ್ಲ ರೀ.
ನಿಮಗೆ ಮನ್ಯಾಗ ಖರ್ಚಿಗೆ ಎಷ್ಟು ಕೊಡ್ತಾರ ದಿನ?
ನಾವು ಬಡವರ ಮಕ್ಕಳು, ನಮ್ಮ
ಕೊಡಲ್ಲ ರೀ ನಾವು.
ಮತ್ತೆ 10 ರೂಪಾಯಿ ಎಲ್ಲಿಂದ ತರ್ತೀರಿ
ಕೂಲಿಗೆ ಹೋದಾಗ
ಅಂದ್ರೆ ನಾವು ಕೂಲಿಗೆ ಹೋಗ್ತೀವ್ರಿ.
ನೀವು? ಕೂಲಿಗೆ ಹೋಗ್ತೀರಿ?
ಸಂಡೇ ಸಂಡೇ ಯಾವಾಗಾದರೂ ಹಾಲ್ಡೇಸ್ ಕೊಟ್ಟಿದ್ರೆ
ಅಂದ್ರೆ ಸಂಡೆ ಸಂಡೆ ಕೂಲಿ ಹೋಗಿ.
ಹಾಂ,
ಕೂಲಿಗೆ ಹೋಗುವಾಗ ಕೂಲಿಗೆ ಹೋಗ್ತೀವಿ ಹತ್ತಿ.
ಆ ರೊಕ್ಕದಾಗೆ ನೀವು ಇಲ್ಲಿ ಟಾಯ್ಲೆಟಿಗೆ ಅದಕ್ಕೆಲ್ಲ ಖರ್ಚು ಯೂಸ್ ಮಾಡ್ತೀರಿ.
ಹಾಂ,
ಇದು ಪರಿಸ್ಥಿತಿ. ಅವರೆಲ್ಲ ಲೀಡರ್ಗಳು ಹೇಳಿದ್ರೆ ಏನೂ ತೊಂದರೆ ಇಲ್ಲ ಅಂತ. ಹೋಗ್ಬರಮ್ಮ, thank you.
ಇಲ್ಲಿ ಬಸ್ ಸ್ಟಾಪ್ ನಲ್ಲಿನೂ ಲೈಬ್ರರಿ ಆಗಿದ್ರೆ ಅದು ತೆರ್ದಿಲ್ಲ ರೀ, ಇನ್ನ ಬಂದೇ ಆದ್ರಿ.
ಬಂದೇ ಅದ. ಹ್ಞೂ,
ಓದ್ಲಾಕ ಹೋದ್ರೆ ಎಲ್ಲಾರು ಅವರೇ
ಯಾವಾಗಲೂ ಬಂದೇ ಇರ್ತದ?
ಇಲ್ಲ ರೀ, ಬಂದಿರ್ತದ್ರಿ.
ಬಂದೆ ಯಾವಾಗ ತೆರ್ದಿ.
ಮ್ಯಾಲ ಆಗ್ಯದ್ರಿ, ಬಂದ್ ಮಾಡ್ರಿ ಅದು.
ಹಾಂ ಹಾಂ, ಮತ್ತೇನು ಸಮಸ್ಯೆ ಅದ?
ಹೌದ್ರಿ. ಇಲ್ಲ ರೀ, ಇಷ್ಟೇ ಅವ್ರಿ.
Okay, thank you, thank you. ಇದು ಇಲ್ಲಿನ ಪರಿಸ್ಥಿತಿ. ಪಾಪ ಎಲ್ಲ ಸೀನಿಯರ್ಸ್ ಎಲ್ಲ ಹಿರಿಯರೆಲ್ಲ ಹೇಳ್ತಾರೆ ಅವ್ರು ಏನೂ ಸಮಸ್ಯೆ ಇಲ್ಲ ಅಂತೇಳಿ. ಒಂದು ಹೆಣ್ಣು ಮಗು ಇವತ್ತಿನ ದಿವಸ ಮನೆಯಲ್ಲಿ ಅವ್ರ ಪಾಪ ತಂದೆ ತಾಯಿ ಕೂಲಿ ಮಾಡ್ತಾರಂತೆ. ಕೂಲಿ ಮಾಡ್ಕೊಂಡು ಬಂದಾಗ ಮನೇಲಿ 10 ರೂಪಾಯಿನೂ ಕೊಡೋದಿಲ್ಲ ಅಂಥ ಒಂದು ಪರಿಸ್ಥಿತಿಯಲ್ಲಿ ಅವ್ರು ಇದ್ದಾರೆ. ಆದರೆ ಇಲ್ಲಿ ಟಾಯ್ಲೆಟ್ ಬಂದಾಗ 10 ರೂಪಾಯಿ ಖರ್ಚು ಮಾಡಿ ಅವ್ರು ಟಾಯ್ಲೆಟ್ ಮಾಡಬೇಕು. ಹೆಣ್ಮಕ್ಳು, ಚಿಕ್ಕ ಚಿಕ್ಕ ಹೆಣ್ಮಕ್ಳು ಅವರು ರಸ್ತೆಯಲ್ಲಿ ನಿಂತ್ಕೊಂಡು ಬಹಿರಂಗವಾಗಿ ಇವತ್ತು ಹೇಳ್ತಾ ಇದ್ದಾರೆ ಅವ್ರ ಸಮಸ್ಯೆ ಏನಿದೆ ಅಂತೇಳಿ.
ಈಗ ನಮ್ಮ ಹೊಲ್ದಾಗ
ಆದರೆ ಈ ದೊಡ್ಡ ದೊಡ್ಡ ಲೀಡರ್ಸಿಗೆ ಏನಾಗಿದೆ ಅನ್ನೋ ಗೊತ್ತಿಲ್ಲ, ಪಾಪ ಅವರು ಎಲ್ಲನೂ ಚಲೋ ಅದ ಅಂತ ಹೇಳ್ತಾರೆ. ಪಾಪ ಅವ್ರ ಮಕ್ಕಳಿಗಿಂತ ಸಮಸ್ಯೆ ಆಗಿಲ್ಲ ಅಂತ ನಾನು ಅನ್ಕೋತೇನೆ.
ಹೊಲ್ದಾಗ ಅಂತ ಎಲ್ಲ ಹೋಗ್ಯಾವ.
ಬರ್ರಿ, ಮಳೆ ಬಂದು ರೊಕ್ಕ ಕೊಟ್ಟಿಲ್ಲ ಗೌರ್ಮೆಂಟ, ಪರಿಹಾರ ಕೊಟ್ಟಿಲ್ಲ, ದಾರಿ ಹೊಡಿತೇನಿ ಮತ್ತೆ ಯಾಕೋ ಹಳ್ಳಿ
ಯಾರು ಕೊಡ್ತಾರ? ಏ ಹೊಡೆಯಲ್ಲಪ್ಪ ನಾವು. ಏ ಸ್ವಲ್ಪ ಆರಾಮಿಲ್ಲ ನಾವು, ಆರಾಮಿಲ್ಲ.
ಹಾಂ ಹಂಗೆ ನಾ ಯಾಕಂದ್ರೆ ದಾರಿ ಹೊಡೆಯೋರಿಗೆ ಮಾತಾಡಲ್ಲ.
ಇಲ್ಲ ಇಲ್ಲ, ಆರಾಮಿದ್ದಿಲ್ಲ.
ಹಾಂ, ಅಲ್ಲ, ನಿನಗೆ ಇದು ಬಂದಿಲ್ಲ, ರೊಕ್ಕ ಬಂದಿಲ್ಲ, ಲಾಸ್ ಆಗಿದ್ದು?
ಯಾವ ಯಾರಿಗೆ ಬಂದಿಲ್ಲ ಈ ಗುರುಮಿಟ್ಕಲ್ದಾಗ.
ಸಮಸ್ಯೆ ಏನ್ರಿ, ಅದೇ ಎಲ್ಲ ಬೆಳೆ ಎಲ್ಲ ಲಾಸ್ ಆಗ್ಯದ, ಅದೇ ಎಲ್ಲ ಸಮಸ್ಯೆ ಆಗ್ಯದ ಸದ್ಯ.
ಅಲ್ಲ, ಬೆಳೆ ಪರಿಹಾರ ಎಲ್ಲ ಗೌರ್ಮೆಂಟ್ ಕೊಡ್ಲಿಕತ್ತಾರ, ನಿಮ್ಮ MLA ಅವ್ರು ಪ್ರಯತ್ನ ಮಾಡ್ಯಾರ್ರಿ?
ಎಲ್ಲಿ ಇನ್ನೂ ಏನು ಬಂದೇ ಇಲ್ಲ ಅದು. ಮಾಡ್ಲಾಕತ್ತಾರಂತ, ಏನು ಮಾಡ್ತಾರೆ.
ಹಾಂ ಹಾಂ ಹಾಂ. ಏನೇನು ಯಾವ್ಯಾವ ಬೆಳೆ ಲಾಸ್ ಆಗ್ಯದ ರೀ?
ಅದು ತೊಗರಿ, ಇವಾಗ ಜೋಳ ಅಂತ ಮತ್ತೆ ಹೋಯ್ತು.
ಹ್ಞೂ ಹ್ಞೂ.
ಜೋಳ ಹೋಗ್ಯದ, ಹತ್ತಿ ಅಂತೂ ಹೋಗಿಬಿಟ್ಟದ.
ಮತ್ತು ರೋಡ್ ಗೀಡ್ ಎಲ್ಲ ಚಲೋ ಅವ್ರಿ ನಿಮ್ಮ ಊರಿಗೆ?
ರೋಡ ಸ್ವಲ್ಪ ಈ ರೋಡ್ ಸರಿಯಾಗಿಲ್ಲ ರೀ ಇದು.
ಹಾಂ.
ರೋಡಂದೇನು ಏನಿಲ್ಲ, ಕೆಲ್ಸಕ್ಕೆ ಬರ್ಲಾರ್ದಂಗೆ ಆಗ್ಯದ.
ಮತ್ತು ಹೆಂಗೆ
ಅಂದ್ರೆ ಇಲ್ಲಿಂದ ಹೆಂಗೆ ಏನು ಮಾಡ್ಬೇಕು, ನಮ್ಮ ಕೈಯಾಗ ಅದ.
ಕಾಲೇಜು ಶಾಲಿ ಎಲ್ಲ ಚಲೋ, ರೋಡಿಂದೇ ಸಮಸ್ಯೆ ಅದು.
ಸಾಲಿ ಆದ ನಮ್ಮ ರೋಡಿಂದ ಸಮಸ್ಯೆ.
ಹಾಂ.
ಅವ್ರಿಗೆ ಏನಿಲ್ಲ.
ಕೋರ್ಟ್ ಇಲ್ರಿ ಇಲ್ಲಿ?
ಇಲ್ಲ ಸರ್, ಏನು ತಾಲೂಕು ಪ್ಲೇಸ್ ಆಗ್ಯದ ಸರ್.
ಇದು ತಾಲೂಕಾ ಪ್ಲೇಸ್ ಅಲ್ಲ?
ತಾಲೂಕು ಪ್ಲೇಸ್ ಆಗಿ ಮತ್ತೆ 10 ವರ್ಷ ಮ್ಯಾಗ ಆಯ್ತು, ಏನಿಲ್ಲ ಇನ್ನು.
10 ವರ್ಷ ಆಯಿತು.
ಏನಾದರೆ ಕೂಡ ಏನೂ ಇಲ್ಲ, ಆಫೀಸ್ಗಳಿಲ್ಲ, ಏನಿಲ್ಲ. ಏನು ಏನು ಕೋರ್ಟು ಇಲ್ಲ.
ಏನೇನು ಆಫೀಸ್ ಇಲ್ರಿ?
ಏನು ಬೇಕಾದರೆ ಯಾದಗಿರಿ ಹೋಗ್ಬೇಕಾಗ್ತದೆ.
ಹಾಂ. ಅಲ್ಲ, ಯಾದಗಿರಿನೂ ಈಗ ಅಲ್ಲ, ಯಾದಗಿರಿನೂ ಈಗ ರೀಸೆಂಟಾಗಿ ಡಿಸ್ಟಿಕ್ ಆಯ್ತಲ್ಲ,
ರಿಜಿಸ್ಟ್ರ್ ಆಫೀಸ್ ಇಲ್ಲ. ಹೌದು ಸರ್, ಇಲ್ಲಿ ತಾಲೂಕಾಗಿ ಏನಿಲ್ಲ ಸರ್ ಆಫೀಸ್ಗಳು. ಇಲ್ಲಿ ಸರ್ಕಾರಿ ಹಾಸ್ಪಿಟಲ್ ಅದ, ಅದ್ರಾಗ ಫೆಸಿಲಿಟಿ ಏನಿಲ್ಲ.
ಏನು ಫೆಸಿಲಿಟಿ ಇಲ್ಲ?
ಏನು ರಾತ್ರಿಗೆ ಹೋದರೆ ಡಾಕ್ಟ್ರುಗಳು ಇರಂಗಿಲ್ಲ.
ಹಾಂ
ಏನೋ ಎಮರ್ಜೆನ್ಸಿ ಇದ್ದರೆ ಸಿಸ್ಟರ್ಗಳು ಇಂಜೆಕ್ಷನ್ ಹಾಕ್ತಾರೆ, ಆಯಿತು ಗುಲ್ಬರ್ಗ ಯಾದಗಿರಿ ಕಳಿಸಿ ಬಿಡ್ತಾರೆ.
ಹಾಂ ಹಾಂ.
ಆಯ್ತು.
ಇಲ್ಲೇನು ಟಾಯ್ಲೆಟ್ದೇನು ಸಮಸ್ಯೆ ಹೇಳತ್ತಿದ್ರಲ್ಲ?
ಟಾಯ್ಲೆಟ್ದು ಇಲ್ಲಿ ಟಾಯ್ಲೆಟ್ ರೂಮ್ ಕಟ್ಟ್ರ ಸರ.
ಹ್ಞೂ.
ಪುರಸಭೆ ಅಧ್ಯಕ್ಷರಿಗೆ ಕಂಪ್ಲೇಂಟ್ ಮಾಡಿ ಮಾಡಿ ಸಾಕಾಗ್ಯದ, ತೆಗಿಸಲ್ಲ.
ಏನಾಗಿದೆ ಟಾಯ್ಲೆಟ್ ರೂಮಿಗೆ?
ನಾವು ಆಟೋಗಳು ಹಚ್ತೀವಿ ಸರ್ ಅಲ್ಲಿ.
ಹಾಂ.
ಅಷ್ಟೇ ವಾಸನೆಗೆ ಎಲ್ಲ ಸ್ಮೆಲ್ಲಿಗೆ ರೋಗಗಳು ಬರ್ಲಕತ್ತವ. ಕಂಪ್ಲೇಂಟ್ ಮಾಡಿ ಮಾಡಿ ಸಾಕಾಗ್ಯದ.
ಅಂದ್ರೆ ಟಾಯ್ಲೆಟ್ ಕ್ಲೀನ್ ಮಾಡಲ್ಲ ಇವರು?
ಕ್ಲೀನ್ ಮಾಡಲ್ಲ ರೀ, ಅದ್ರಾಗ ತೆಗೆದು ಬಿಡ ಅಂತ ಹೇಳಿವ್ರಿ.
ಹ್ಞೂ.
ಅಂದ್ರೆ ಕಂಪ್ಲೇಂಟ್ ಮಾಡಲ್ಲ ಒಟ್ಟು.
ಅಲ್ಲ, ಕ್ಲೀನ್ ಅಂದ್ರೆ ಒಟ್ಟ ಹೆಂಗಿದೆ ಹಂಗೆ?
ಮಾಡ್ತಾರೆ 8 ದಿನಕ್ಕೊಮ್ಮೆ, ಅದ್ರಾಗೆ ಹೇಳ್ತಾರೆ, ಎಲ್ಲ ಮಾಡ್ತಾರೆ.
ಹಾಂ
ಟಾಯ್ಲೆಟ್ ಅಂದರೆ ಟಾಯ್ಲೆಟ್ ಅಷ್ಟೇ ಮಾಡ್ಬೇಕದು, ಅದ್ರಾಗೆ ಬಾತ್ರೂಮ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ.
ಹಾಂ. ತೋ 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 ತೋ.
ಇವಾಗ ನಮ್ಗೆ ಎಲ್ಲ ಇಲ್ಲಿ ಆಟೋ ಹತ್ತಿ ಇಲ್ಲಿ ಕುಂದಿರ್ತೀವಿ ನಾವು.
ನಿಮಗೆ ಆಟೋದವ್ರಿಗೆ ಸ್ಟ್ಯಾಂಡ್ನೂ ಇಲ್ಲ?
ಈ ಸ್ಟ್ಯಾಂಡು ಆಟೋದೇ ರೀ ಇದು, ಇದು ಆಗಲ್ಲ ರೀ ಆಟೋ ಸ್ಟ್ಯಾಂಡ್ ಇದು.
ಇದೆ ರೋಡಿಗೆ?
ಹ್ಞೂ, ಮೊದಲಿನಿಂದ ಇಲ್ಲೇ ಆದ್ರಿ, ಮೊದಲಿನಿಂದ ಇಲ್ಲೇ ಆದ.
ಹಾಂ.
ಅದು ಟಾಯ್ಲೆಟ್ ರೂಮ್ ಆಲ್ರೆಡಿ ನಾವು ನಾಲ್ಕೈದು ಸಲ ಕಂಪ್ಲೇಂಟ್ ಮಾಡೀವಿ ರೀ.
ಹೌದು, ಇಲ್ಲಿ ತನಕ ವಾಸನೆ ಹೊಂಟದ. ಹಾಂ ಹಾಂ.
ಪೇಪರ್ನ್ಯಾಗ ಗುಣ ಹಾಕ್ಸೀವಿ. ಹಾಕ್ಸಿದ್ರೆ ಅವರು ಏನು ರೆಸ್ಪಾನ್ಸ್ ಇಲ್ಲ ರೀ.
ಅಲ್ಲ, ಈಗ ನಿಮ್ಮ MLA ಅವರು ವಿಧಾನಸೌಧದಾಗೆಲ್ಲ ಒಳ್ಳೆ ರೀತಿಲಿಂದ ಮಾತಾಡ್ತಾರೆ, ಎಲ್ಲ ಕಡೆಯಿಂದ ಸಮಸ್ಯೆಗಳು ಚಲೋ ಹೇಳ್ತಾರೆ,
ಎಲ್ಲ ಹೇಳ್ತಾರೆ, ಅವ್ರಿಗೆ ಬೆನಿಫಿಟ್ ಇದ್ದು ಹೇಳ್ತಾರೆ. ಈ ಕಡೆ ಏನು ಏನು ಮಾಡ್ರಿ ಎಲ್ಲ ಬಡವ್ರಿಗೆ ಮಾಡ್ತಾರೆ ಸರ್.
ಭಾಷಣ ಎಲ್ಲ ಭಾರಿ ಮಾಡ್ತಾರೆ. ಮತ್ತು ಇಲ್ಲಿನ ಸಮಸ್ಯೆಗಳ ಬಗ್ಗೆ ಮಾತಾಡಲ್ಲೇನು ರೀ?
ಏನು ಮಾತಾಡ್ತಾರೆ ಸರ್, ಎಲ್ಲ ರೋಡ್ಗಳಿಲ್ಲ, ಏನಿಲ್ಲ. ನಮ್ಮ ಗಲ್ಲಿಗಳದಾಗಂತೂ ರೋಡ್ಗಳಿಲ್ಲ.
ಹಾಂ.
ಈ ಮೇನ್ ರೋಡ್ ಒಂದು ಮಾಡ್ರ, ಮೇನ್ ರೋಡ್ ಮಾಡಿದ್ರು ಕೂಡ ಕಂಪ್ಲೀಟ್ ಇದಿಲ್ಲ. ಆ ಕಡೆ ಸೈಡಿಗೆ ನಿಂದ್ರಸ್ಲಾಕಿಲ್ಲ, ಈ ಕಡೆ ಇಲ್ಲ.
ಓಹೋ ಹೋ.
ಎಲ್ಲ ರೋಡಿನ ಮ್ಯಾಗೆ ಹಚ್ತಾರೆ ಟೂ ವೀಲರ್ಗಳು ಎಲ್ಲ.
ಈ ನೌಕರಿ ಎಲ್ಲ ಇಲ್ಲ, ಬೇರೆ ಕಡೆ ವಲಸೆ ಹೋಗ್ತಾರಂತಾರಲ್ರಿ?
ಸೋಮವಾರ ನೌಕರಿ ಇಲ್ಲ, ಏನಿಲ್ಲ ಸರ್. ಈ ಊರಾಗ ಏನು ಅಸಲು ಏನಿಲ್ಲ ಸರ್.
ಹ್ಞೂ.
ಲೋಕಲ್ದಾಗ ಎಲ್ಲ ಬೇರೆ ಬೇರೆ ಅವ್ರಿಗೆ ಫೆಸಿಲಿಟಿ ಅವ, ಲೋಕಲ್ದವ್ರಿಗೆ ಏನಿಲ್ಲ.
ಅಲ್ಲ.
ನಾವು ಇಲ್ಲೇ ಆಟೋ ಹಚ್ತೀವಿ ರೀ. ನಮ್ಗೆ ಬೇಮಾರ್ ಬಂದ್ರೆ ಯಾರು ತೋರಿಸ್ತಾರೆ?
ಹ್ಞೂ.
ನಾವು ಹೆಂಡ್ತಿ ಮಕ್ಕಳು ಹುಡುಗರು ಇದ್ದಾವೆ, ಮತ್ತು ನಾವೇನು ಇದ್ರ ಮ್ಯಾಗ ಬದುಕ್ತೀವಿ ರೀ ನಾವು.
ಹ್ಞೂ.
ಅಂದ್ರೆ ಕೂಡ ರೆಸ್ಪಾನ್ಸ್ ಇಲ್ಲ ರೀ.
ಹ್ಞೂ.
ಪುರಸಭೆ ಅಧ್ಯಕ್ಷರಿಗೆ ಹೇಳಿ ಪೇಪರ್ನಾಗ ಹಾಕ್ಸಿ.